ಅದೇ ಈಗ ಇದೊಂದು ಗಂಧ, ಗಂಧದ ಪಕ್ಕ ಪ್ಯಾರಾಸೈಟ್ ಕಾರಣಕ್ಕೆ ಇದೊಂದು ಅಗಸೆ.
ಗಂಧ ಅಗಸೆ. ಸರ್, ಇದು ಗಂಧ ಎಷ್ಟು ಎಕರೆದಲ್ಲಿದೆ?
ಅದು ಒಟ್ಟಿಗೆ ಇಲ್ಲಿ ಎರಡೂವರೆ ಎಕರೆಯಲ್ಲಿದೆ.
ಎರಡೂವರೆ ಎಕರೆ.
ಹ್ಞೂ ಇದ್ರ ಮಧ್ಯೆ ಇದ್ರ ಇಪ್ಪತ್ತಡಿ ಗಂಧ ಮುನ್ನೂರ ಹತ್ತು ಗಿಡ ಇದೆ.
ಎರಡೂವರೆ ಎಕರೆಯಲ್ಲಿ ನೀವು ಗಂಧ ಎಷ್ಟು ಗಿಡ ಹಾಕಿದ್ದೀರಾ ಸರ್ ನೀವು? ಡಿಸ್ಟೆನ್ಸ್ ಸರ್ ಒಂದು ಗಿಡದಿಂದ ಒಂದು ಗಿಡಕ್ಕೆ, ಸಾಲಿಂದ ಸಾಲಿಗೆ?
ಇಪ್ ಇಪ್ಪತ್ತಡಿ ಸಾಲಿನ ಸಾಲಿಗೆ ಇಪ್ಪತ್ತಡಿ, ಉದ್ದಕ್ಕೂ ಡಿಸ್ಟೆನ್ಸ್ ಇಪ್ಪತ್ತಡಿ.
ಓಕೆ.
ಆ ಇಪ್ಪತ್ತಡಿ ಅಂತರದಲ್ಲಿ ಒಂದು ಮಧ್ಯ
ಹಾಂ,
ಒಂದು ನಿಂಬೆ, ಒಂದು ಬಟರ್ ಫ್ರೂಟು ಅಥವಾ ಬಟರ್ ಫ್ರೂಟ್ ಆಗಿರೋ ಕಡೆ ಎಲ್ಲ ಒಂದೊಂದು ಬ
ಚೀಪೆಹಣ್ಣು.
ಸೀಬೆಹಣ್ಣು ಹಾಕಿದ್ದೀನಿ.
ಸರ್, ನಿಂಬೆ ಎಷ್ಟು ಅಡಿ ಎಷ್ಟು ಅಡಿ ಹಾಕಿದ್ದೀರಾ?
ಅದು ಹತ್ತಡಿ.
ಹತ್ತಡಿ.
ಈಗ ಇಲ್ಲಿ ಇಪ್ಪತ್ತಡಿ ಇದೆಯಲ್ವಾ, ಇಪ್ಪತ್ತಡಿಲಿ ಹತ್ತಡಿಗೆ ನಿಂಬೆ ಆದರೆ ಇನ್ನತ್ತಡಿಗೆ ಬಟರ್ ಫ್ರೂಟ್ ನಿಂತ್ಕೊಳ್ಳುತ್ತೆ.
ಹೌದು. ಓಕೆ ಸರ್, ಇದು ಎರಡು ಹತ್ತತ್ರ ಆಗುತ್ತೆ, ಸಮಸ್ಯೆ ಬರಲ್ವಾ?
ಹಾಗೆ ಇದು ಮರ ಆಗುತ್ತೆ.
ಹ್ಞೂ, ಬಟರ್ ಫ್ರೂಟು.
ಯಾವುದು ಬಟರ್ ಫ್ರೂಟು ಮೇಲಕ್ಕೆ ಹೋಗುತ್ತೆ.
ಹಾಂ, ಇದು ಬುಷ್.
ಇದು ಬುಷ್. ಹ್ಞೂ
ಓಕೆ ಸರ್, ಇದು ಎಷ್ಟು ವರ್ಷ ಆಗಿದೆ ನಿಂಬೆಗೆ?
ಈಗೆಲ್ಲ ಎರಡು ಒಂದು ಎರಡು ವರ್ಷ ಆಯಿತು. ಹ್ಞೂ
ಎರಡು ವರ್ಷ ಆಗಿತ್ತು. ಇನ್ನು ಎಷ್ಟು ವರ್ಷ ಬೇಕು ಸರ್ ಇದು ನಮಗೆ ಇಳುವರಿ ಬರೋದಕ್ಕೆ?
ಈಗ ಬರ್ತಿದೆ. ಆ್ಯಕ್ಚುಲಿ ನನಗೆ ಎರಡು ಕಳೆದ ಎರಡು ವರ್ಷದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗಿ ಅದು ಬೆಳವಣಿಗೆ ಕುಂಠಿತ ಆಯಿತು.
ಹಾಂ, ಓಕೆ ಸರ್, ಮಳೆ ಜಾಸ್ತಿ ಆದರೆ ಬರಲ್ಲ ಅಂತೀರಾ?
ಈ ವರ್ಷ ನೋಡೋಣ. ಹೌದೌದು, ಯಾವುದು ಅತಿ ಆದ್ರೂ ವಿಷ ಸರ್.
ಓಕೆ ಓಕೆ.
ಬರೀ ನೀ ನೀರದೇ ಅಂತ ನೀರು ಕಟ್ತಾ ಹೋದರೆ ಭೂಮಿಯಲ್ಲಿರುವ ಎಲ್ಲ ಪೋಷಕಾಂಶಗಳು ಸತ್ವಗಳು ಸತ್ತೋಗ್ತವೆ.
ಹಾಂ, ಓಕೆ
ಎಲ್ಲವೂ ಹದವಾಗೇ ಇರಬೇಕು.
ಓಕೆ ಸರ್, ಇದು ಆಗಸ್ಟ್ ಎಷ್ಟು ಗಿಡ ಸರ್ ಇದು ಫ್ರಂಟಲ್ಲಿ?
ಅದೇ ಗಂಧದಷ್ಟೇ ಅಗಸೆ ಮರಗಳಿದ್ದಾವೆ.
ಸೇಮ್ ಅಷ್ಟೇ ಬರುತ್ತೆ.
ಹ್ಞೂ ಅದಕ್ಕೆ ಪ್ಯಾರಸ ಇದಕ್ಕೆ ಬೇಕಲ್ಲ.
ಹಾಂ,
ಒಂದೊಂದು ಕಡೆ ಅಗಸೆ ಹೋಗಿರೋ ಕಡೆ ಗಾಳಿ ಮರಗಳು ಹಾಕಿದ್ದೀನಿ.
ಗಾಳಿ ಮರ ಅಂದರೆ ಯಾವ್ದು ಹೇಳಿ?
ಅದೇ ಇದೆ.
ಇದು ಇದು ಸರ್, ಇದು ಏನು ಉಪಯೋಗ ಆಗುತ್ತೆ?
ಹ್ಞೂ ಎಲ್ಲವೂ ಗಂಧಕ್ಕೆ ಸಪೋರ್ಟಿವ್ ಆಗಿ ಬೇ ಗಂಧಕ್ಕೆ ಸ್ವಂತ ಶಕ್ತಿಯಿಂದ ನೀರು ತಗೊಳ್ಳಲ್ಲ, ಅದರ ಬೇರುಗಳಿಂದ.
ಹಾಂ ಹಾಂ, ತಗೊಳುತ್ತೆ ಇದು.
ಹ್ಞೂ
ಓ ಸರಿ ಸರ್, ಓಕೆ.
ಆ ಆ ಮರ ಇದ್ ಗಾಳಿ ಮರನೋ ಅಗಸೆ ಮರನೋ ಇದ್ರೇ ನಿಮಗೆ ಗಂಧ ಉಳಿಯೋದು.
ಹಾಂ ಹಾಂ, ಇಲ್ಲಾಂದ್ರೆ ಅದು ಉಳಿಯಲ್ಲ ಅದು.
ಪ್ಯಾರಾಸೈಟ್ ಅದು ಪರಾವಲಂಬಿ.
ಹಾಂ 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 ಹಾಂ
ಶ್ರೀಮಂತ ಮರ ಅಲ್ವಾ, ಕೊಬ್ಬು ಅದಕ್ಕೆ ಕೂತವೆ ಕೂತಿರುತ್ತೆ, ಇನ್ಯಾರು ಬಡಿಸ್ಬೇಕು. ಮೂವತ್ತೆರಡು ಅಡಿ ಅಂತರದಲ್ಲಿ ಹಲಸು ಹಾಕಿದ್ದೀನಿ.
ಹಾಂ
ಅದೇ ಇನ್ನೊಂದು.
ಸರ್, ಇದು ಐದು ಎಕರೆ ಇದೆಯಾ ಅದು?
ಹ್ಞೂ
ಒಂದು ಗಿಡದಿಂದ ಗಿಡಕ್ಕೆ ಮೂವತ್ತ, ಸಾಲಿಂದ ಸಾಲಿಗೆ ಮೂವತ್ತು ಸ್ಕ್ವಯರ್.
ಮೂವತ್ತೆರಡು ಅಡಿ ಇದೆ, ಸಾಲಿನ ಸಾಲಿಗೂ ಮೂವತ್ತೆರಡು ಸ್ಕ್ವೇರ್.
ಓಕೆ
ಸೊ ಈಗ ಅಲ್ಲಿ ಮಧ್ಯ ಮಧ್ಯೆ ಒಂದೊಂದು ತೆಂಗು ಹಾಕಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ.
ಓಕೆ, ಇದು ಎಷ್ಟು ವರ್ಷ ಸರ್ ಆಗುತ್ತೆ ಹಾಕಿ?
ಈಗ ಒಂದು ಎರಡು ವರ್ಷ ಆಯಿತು.
ಸರ್, ಮಧ್ಯೆ ನೀವು ತೆಂಗು ಅಂದರೆ ಎಷ್ಟು ಅಡಿ ಹಾಕ್ತೀರಾ?
ಈ ಸೆಂಟ್ರಿಗೆ ಇಟ್ಕೊಳ್ಳಿ, ಅದು ಮೂವತ್ತೆರಡು ಅಡಿ ಅಂತರಕ್ಕೆ ಆಗ್ಬಿಡ್ತದೆ.
ಹಾಂ,
ಅವಾಗ ಒಂದೊಂದು ಗಿಡ ಮಾತ್ರ ನೆಡ್ತೀನಿ.
ಓ ಒಂದೊಂದು.
ಹ್ಞೂ ಎಲ್ಲ ಈಗ ಇದು ಮೂವತ್ತೆರಡು ಅಡಿ ಅಂದರೆ ಇದು ಈ ಕಡೆ ಹದಿನಾರು ಅಡಿ, ಆ ಕಡೆ ಹದಿನಾರು ಅಡಿ, ದೊಡ್ಡ ಮರ ಆದಮೇಲೆ ನಿಮಗೀಗ ಏನೂ ಇಲ್ಲ, ಇದೆಯೋ ಇಷ್ಟ ಚಿಕ್ಕದಾಗಿದೆ ಅನಿಸುತ್ತೆ.
ಓಕೆ. ಹ್ಞೂ ಹ್ಞೂ
ಎಲ್ಲವೂ ಮರ ಆಗಿಬಿಟ್ರೆ ಕಲ್ಪಿಸ್ಕೊಳ್ಳಿ, ಇಡೀ ವಾತಾವರಣನೇ ಹ್ಞೂ ಇಡೀ ಮರಗಳೇ ಇರ್ತವೆ.
ಹಾಂ ಹಾಂ, ಫುಲ್ಲು ಎಲ್ಲ ಗ್ರೌಂಡ್ ಆಗುತ್ತೆ. ಹಾಂ, ಇರುತ್ತೆ. ಸರ್, ಇದು ಯಾವ ವೆರೈಟಿ ಸರ್ ಇದು?
ಸಿದ್ದು ಹಲಸು ಅಂತ.
ಸಿದ್ದು ಹಲಸು.
ಹ್ಞೂ ತುಮಕೂರಿನಲ್ಲಿ, ತುಮಕೂರಿನ ತಂದೆ ನಾನು, ಮೊದಲಿಂದ ಗೊತ್ತಿತ್ತು.
ಸರ್, ಇದು ಎಲ್ಲಿಂದ ತಗೊಬಂದ್ರಿ ಸರ್ ನೀವು ಇದನ್ನ? ಸರ್ ಒಂದು ಹಾಂ,
ಸಿದ್ದು ಹಲಸು ಅನ್ನೋದು ತುಂಬ ವರ್ಲ್ಡ್ ಫೇಮಸ್ಸು, ಪೇಟೆಂಟ್ ಮಾಡ್ಕೊಂಡಿದ್ದಾರೆ.
ಓಕೆ ಓಕೆ
ಅದಕ್ಕೊಂದು ವಿಶೇಷವಾದ ಇದಿದೆ.
ಓಕೆ.
ನಮ್ಮ ಕೃಷಿ ವಿಶ್ವವಿದ್ಯಾಲಯ ಕೂಡ ಅವ್ರನ್ನ ಹೈರ್ ಮಾಡಿ ಸಪೋರ್ಟಿವ್ ನಿಂತಿದೆ.
ಇದ್ರಲ್ಲಿ ನೀವು ರಿಸರ್ಚ್ ಮಾಡಿನೇ ಪ ಹಾಕಿದ್ದೀರಾ ಇದಕ್ಕೆ?
ರಿಸರ್ಚ್ ಅಂತೇನಿಲ್ಲ, ಹಿಂಗೆ ಯೂಟ್ಯೂಬಲ್ಲಿ ಓದ್ಕೊಂಡು ಗೆಳೆಯರ ಜೊತೆ ಅಡ್ಡಾಡ್ಕೊಂಡು ಸುಮಾರು ಕಡೆ ಎಲ್ಲ ನೋಡ್ಕೊಂಡು ಮಾಡಬೇಕು ಅನ್ನೋ ಪ್ರೀತಿಯಿಂದನೇ ಮಾಡ್ತಾಯಿದ್ದೀನಿ.
ಹಾಂ, ಓಕೆ ಓಕೆ ಸರ್, ಇದು ಎಷ್ಟು ವರ್ಷಕ್ಕೆ ಬರುತ್ತೆ ಸರ್ ಇದು?
ಅವ್ರು ಹೇಳೋ ಪ್ರಕಾರ ಈ ನಾಟಿ ತಳಿ ಅದರಿಂದ ಐದಾರು ವರ್ಷ ಆರೇಳು ವರ್ಷ ಬೇಕು.
ಬೇಕಾಗುತ್ತೆ ಸರಿ.
ನನ್ನ ಪ್ರಕಾರ ಹತ್ತು ವರ್ಷ ಸರ್.
ಹ್ಞೂ
ಗಂಧ ಇಪ್ಪತ್ತು, ಇನ್ನು ಉಳಿದವೆಲ್ಲವೂ ಹತ್ತತ್ತು ವರ್ಷ.
ಹತ್ತತ್ತು ವರ್ಷ
ಏರು ಮುಂದಿನ ಪೀಳಿಗೆ ತಿನ್ನಲಿ ಬಿಡಿ ಸರ್.
ಅಷ್ಟೇ.
ನಾವು ನಾವು ನಾವೇನೂ ಸುಮ್ಮನೆ ಎಲ್ಲರೂ ಸ್ಮಶಾನ ವೈರಾಗ್ಯ ಬಾಯಲ್ಲಿ ಮಾತಾಡ್ತಾರೆ, ಯಾರು ಪ್ರಾಕ್ಟೀಸ್ ಮಾಡಲ್ಲ.
ಹೌದು ಹೌದು
ಯಾವುದು ನಮ್ಮದಲ್ಲ ಸರ್, ಭೂಮಿದಷ್ಟೇ.
ಹೌದು ಹೌದು
ಭೂಮಿಯನ್ನು ಭೂಮಿಗೆ ಕೊಡೋದಷ್ಟೇ. ನೀವು ಬರೀ ಇಲ್ಲಿ ನೆಪ ಮಾತ್ರ.
ಹೌದು
ಸುಮ್ಮನೆ ಇದೇನು ಸರ್ ಈ ವಯಸ್ಸಿಗೆ ಆಧ್ಯಾತ್ಮ ಥರ, ಆಧ್ಯಾತ್ಮನೂ ಇಲ್ಲ ಮಣ್ಣಂಗಟ್ಟಿನೂ ಇಲ್ಲ ಸರ್. ಎಲ್ಲರನ್ನೂ ಪ್ರೀತಿ ಮಾಡಬೇಕು, ಎಲ್ಲರ ಜೊತೆ ಪ್ರೀತಿಯಿಂದ ಇರಬೇಕು.
ಇರಬೇಕು.
ಈ ಭೂಮಿ ಮೇಲೆ ಭೂಮಿ ಮಾತ್ರ ಇದೆ, ಯಾವ ಧರ್ಮನೂ ಇಲ್ಲ, ಧರ್ಮನೂ ಇಲ್ಲ, ಜಾತಿನೂ.
ಹೌದು, ಯಾರು ಶಾಶ್ವತ ಅಲ್ಲ. ಹೌದು
ಮೊದಲು ನಿಮ್ಮ ಜಾತಿಯಿಂದ ಧರ್ಮಗಳಿಂದ ಹೊರ ಕಳ್ಸ್ಕೋಬೇಕು.
ಹೌದು
ಆಗ ನೀವು ಮನುಷ್ಯರ, ಬರೀ ಮನುಷ್ಯರಷ್ಟೇ ನಾವು.
ಹೌದು, ಶಾಶ್ವತ ಭೂಮಿನೇ.
ಒಂದು ಸಣ್ಣ ಮಾಹಿತಿ ಏನು ಅಂದರೆ, ಭೂಮಿ ಮೇಲೆ ಬರೀ ಮೂರೇ ಇಂಚಷ್ಟೇ ಪೋಷಕಾಂಶಗಳಿರೋದು.
ಹ್ಞೂ
ಅಲ್ಲೇ ಲಕ್ಷಾಂತರ ಜೀವಿಗಳಿದ್ದಾವೆ.
ಹ್ಞೂ
ನಾವು ಭೂಮಿಯನ್ನು ಉತ್ತು ಕ್ಲೀನ್ ಮಾಡಿ ಹದ ಮಾಡಿ ಅದೆಲ್ಲವನ್ನೂ ಓ ಕಸ ಕಸ ಅಂತ, ಕಸ ಅಲ್ಲ, ಕಸದಿಂದನೇ ರಸ.
ಹ್ಞೂ
ಭೂಮಿಯನ್ನು ಘಾಸಿನೆಗೊಳಿಸಬಾರ್ದು.
ಬಳಸ್ಬಾರದು.
ಫುಕುವೋಕಾ ಸ್ಟೈಲ್ ಅಂತ ಅಂದರೆ ಅವನು ಮೂರು ಹಂತದ ಬೆಳೆಗಳು ಬೆಳಿತಾನೆ. ಒಂದು ಭೂಮಿ ಮಟ್ಟದ್ದು, ಇನ್ನೊಂದು ಮದ್ದಿದ್ದು, ಅದ್ರ ಮೇಲೆ ಮಧ್ಯೆ ಇನ್ನೊಂದು ಹಂತದ್ದು ಅಂತ ಹೇಳಿದ್ನಲ್ಲ.
ಓಕೆ ಓಕೆ,
ಅದನ್ನ ಪ್ರಾಕ್ಟೀಸ್ ಮಾಡೋಕ್ಕಾಗಲ್ಲ, ಅದು ಮಾಡ್ತಾ ಮಾಡ್ತಾ ಹೋದರೆ ಅದು ಬರ್ತದೆ.
ಅದು ಮಾಡ್ತಾ ಮಾಡ್ತಾ ಅನುಭವ ಬರ್ತಾ ಇರುತ್ತೆ ಅದು. ಓ, ನಾವು ಅದನ್ನ ಆರಂಭ ಮಾಡ್ಬೇಕಷ್ಟೇ.
ತುಂಬ ರೋಲ್ ಮಾಡಲ್ಸ್ ಇದ್ದಾರೆ ಭಾಳಷ್ಟು ಜನ. ಈಗ ಇಂಜಿನಿಯರಿಂಗ್ ಮಾಡಿಕೊಂಡು ಡಾಕ್ಟ್ರು ಓದ್ಕೊಂಡು ತುಂಬ ಜನ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾಯಿದ್ದಾರೆ.
ಮಾಡ್ತಾ ಇದ್ದಾರೆ,
ಅಗತ್ಯ ಇದೆ, ತುಂಬ ಅಗತ್ಯ ಇದೆ
ಅಗತ್ಯತೆ ಇದೆ. ಹೌದು ಸರ್, ನೀವು ಮೂರು ಇಂಚಿನ ಕೆಳಗಡೆ ಅದು ಫಲವತ್ತತೆ ಇಲ್ಲ ಅಂತ ಹೇಳಿದ್ರೆ ಅದು ಯಾವ ರೀತಿ ಸರ್ ಅದು?
ಸರ್. ಭೂಮಿ ಮೇಲಿರೋದು ಅಷ್ಟೇ, ಇನ್ನು ಉಳಿದೆಲ್ಲ ಅದೇ ಫಲವ ಫಲವತ್ತಾಗಿರೋದು.
ಅದೇ ಫಲವತ್ತತೆ. ಹಾಂ
ನಿಮಗೆ ಈಗ ಯೂರಿಯಾ ಕಾಂಪ್ಲೆಕ್ಸ್ ಅವೆಲ್ಲ ಮೇಲ್ಗಡೆ ತಿಂಡಿ ಮಕ್ಳುಗಳಿಗೆ ಕುರ್ಕುರೆ ಕೊಟ್ಟಂಗೆ,
ಹಾಂ ಹಾಂ
ಅದೇನು ಬೇಕಾಗಿಲ್ಲ ಸರ್. ಬೇಕು ಯೂರಿಯಾ ಬೇಕು, ಕಾಂಪ್ಲೆಕ್ಸ್ ಬೇಕು, ನೈಟ್ರೋಜನ್ ಬೇಕು ಎಲ್ಲ. ಈಗ ನಿಮ್ಗೆ ಹಲಸಂದೆ ಹಾಕಿದ್ದೀನಿ ಅಲ್ಲಿ ಮಧ್ಯ ಮಧ್ಯ.
ಹ್ಞೂ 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 ಹಾಂ
ಹಲಸಂದೆಯ ಬೇರೊಳಗೆ ಒಂದೊಂದು ಗಂಟುಗಳಿವೆ, ಅದೇ ನೈಟ್ರೋಜನ್. ಈಗ ಬಾಳೆಯಲ್ಲಿ ಪೊಟ್ಯಾಷಿಯಂ ಯಥೇಚ್ಛವಾಗಿರುತ್ತೆ.
ಹ್ಞೂ
ಸೊ ಎಲ್ಲವನ್ನೂ ಬೆಳೆದ್ರೆ ಭೂಮಿಗೆ ತಂತಾನೇ ಅದು ಸಿಗ್ತಾ ಹೋಗುತ್ತೆ.
ಹ್ಞೂ ಸಿಗುತ್ತಾ ಹೋಗುತ್ತೆ.
ಎಲ್ಲಕ್ಕಿಂತ ಹೆಚ್ಚು ಜೀವಾಮೃತದಲ್ಲಿ ಲಕ್ಷ ಕೋಟಿ ಕಣಗಳಿದ್ದಾವೆ, ಅದರೊಳಗೇ ಎಲ್ಲವೂ ಇದ್ದಾವೆ.
ಹ್ಞೂ ಓಕೆ
ಯೂರಿಯಾ ಇದೆ, ಕಾಂಪ್ಲೆಕ್ಸ್ ಇದೆ, ಏನು ಭೂ ಮ ಗಿಡಗಳಿಗೆ ಬೇಕೋ ಅವೆಲ್ಲವೂ ಜೀವಾಮೃತದಲ್ಲಿ ಸಿಗುತ್ತೆ.
ಓಕೆ,
ಹಳೆಯ ಇವರು ಮಾಡ್ತಿದ್ದಿದ್ದೇ ಅದಲ್ವಾ.
ಅದು ಹಳೆ ಕಾಲದಲ್ಲಿ.
ಹ್ಞೂ ಈ ಒಂದು ಪ್ಲ್ಯಾಟು ಹಲಸು, ಈ ಎಡಗಡೆ ಪ್ಲಾಟಲ್ಲಿ ಗಂಧ, ಫ್ರೂಟು.
ಹೌದು,
ಈಗ ಇಲ್ಲಿ ಒಂದು ಯಾರೋ ಎಪ್ಪತ್ತೆರಡು ನೇರಳೆ ಮರ ಇಟ್ಟಿದ್ದೀನಿ.
ಎಪ್ಪತ್ತೆರಡು ಇಟ್ಟಿದ್ದೀರಾ?
ಸೊ ಇವೆಲ್ಲ ಬೆಳೆದ್ಬಿಟ್ರೆ ಆಮೇಲೆ ಇಡೀ ನನ್ನ ಹೊಲವೆಲ್ಲ ಅರಣ್ಯ ಥರ ಇರುತ್ತೆ.
ಹ್ಞೂ
ಕುರಿಗಿರಿ ಮೇಯಿಸ್ಕೊಂಡು ದನ ಮೇಯಿಸ್ಕೊಂಡು ಸಂತೋಷವಾಗಿರೋದು.
ಸರ್, ಇದೆಷ್ಟು ಅಡಿ ಅಂತರಕ್ಕೆ ಹಾಕಿದ್ದೀರಾ?
ಸೇಮ್ ಎಲ್ಲ ಮೂವತ್ತೆರಡು ಅಡಿನೇ.
ಮೂವತ್ತೆರಡು.
ಹ್ಞೂ ಇದು ಸುಮ್ಮನೆ ಮಧ್ಯದಲ್ಲಿ ಜಾಗ ಇತ್ತಲ್ಲ ಅಂಥೇಳಿ ಮರಗೆಣಸು ಹಾಕಿದ್ದೀನಿ.
ಇದು ಸರ್, ಇದು ಗೆಣಸು ಗಿಡ ಹಾಕಿದ್ದೀರಾ? ಹಾಂ, ಮರ ಗೆಣಸು. ಇದು ಒಂದು ವರ್ಷ ಕ್ರಾಪ್ ಇದು?
ಇದು ಹತ್ತು ತಿಂಗಳು ಬೆಳೆ.
ಹತ್ತು ತಿಂಗಳು. ಈಗ ರೆಡಿ ಆಗಿದೆಯಾ ಅದು?
ಹ್ಞೂ ರೆಡಿ ಇದೆ, ಒಂಬತ್ತು ತಿಂಗಳಾಯಿತು.
Okay sir.